ಭಟ್ಕಳ ತಾಲೂಕಿನ ಅಮೀನಾ ಪ್ಯಾಲೇಸ್ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಟ್ಕಳ ತಾಲೂಕಿನಾದ್ಯಂತ ಮರಳು ಅಲಭ್ಯ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸುವ ನಿಟ್ಟಿನಲ್ಲಿ ಭಟ್ಕಳ ತಾಲೂಕಿನ ಎಲ್ಲಾ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದಿಂದ ನವೆಂಬರ್ ಹದಿಮೂರು ಬುಧವಾರದಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಇಂಜಿನಿಯರ್ ಆರ್ಕಿಟೆಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ನಾಗೇಂದ್ರ ನಾಯಕ್ ತಿಳಿಸಿದರು.
ಬರಲಿಕ್ಕೆ ಯಾವ ಥರ ವ್ಯವಸ್ಥೆ ಮಾಡಬಹುದು ಪಾಲಿಸಿಯಲ್ಲಿ, ಅದನ್ನು ಮಾಡಿಕೊಳ್ಳಲಿಕ್ಕೆ ಒಂದು ನಮ್ಮ ಆಗ್ರಹ ಇರುತ್ತೆ. ಶಾಶ್ವತ ಪರಿಹಾರ, ಮೊನೋಪೊಲಿ ನಡೀಬಾರ್ದು, ಒಂದೇ ಕಡೆಯಿಂದ ನಮಗೆ ರೇತಿ ವ್ಯವಸ್ಥೆ ಮಾಡುವಂಥದ್ದು ಅದು ಆಗಬಾರ್ದು. ಅದಕ್ಕಿಂತ ಈ ಸಮಯದಲ್ಲಿ ನಾವು ಇಂಥ ಒಂದು ಕಷ್ಟದಲ್ಲಿ ಸಿಲುಕಿದ್ದೀವಿ, ಎಲ್ಲ ಕಾರ್ಮಿಕರು ಕಷ್ಟದಲ್ಲಿದ್ದಾರೆ. ಎರಡನೇ ಆಗ್ರಹ ನಮ್ದು ಏನಂದ್ರೆ, ಪ್ರತಿ ಬಾರಿ ನಾವು ನೋಡ್ತೀವಿ, ಎಲ್ಲ ಬೇರೆ ಬೇರೆ ವಿಷಯದಲ್ಲಿ ಯಾರಿಗೂ ಸಮಸ್ಯೆ ಆದರೆ ಸರ್ಕಾರ ಏನಿದೆ ಪರಿಹಾರ ಪ್ಯಾಕೇಜ್ ಅನೌನ್ಸ್ ಮಾಡುತ್ತೆ. ಅಡಿಕೆ ಬೆಳೆಗಾರರಿಗೆ ಏನೋ ಅಡಿಕೆಯಲ್ಲಿ ರೋಗ ಬಂತು, ಏನೋ ಸಮಸ್ಯೆ ಆಯಿತು, ಅವರಿಗೆ ಪರಿಹಾರ ಸಿಗುತ್ತೆ. ಭತ್ತದಲ್ಲಿ ಏನೋ ಸಮಸ್ಯೆ ಆಯಿತು, ಭತ್ತ ಬೆಳೆಗಾರರಿಗೆ ಅವರಿಗೆ ಸಿಗುತ್ತೆ. ಪ್ರವಾಹ ಬಂತು, ಪ್ಯಾಕೇಜ್ ಬರುತ್ತೆ. ಬರ.
ನಾಲ್ಕು ತಿಂಗಳಿಂದ ಹೊಯ್ಗೆ ಇಲ್ಲ. ಅಜ್ಮಾಸು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಜನ. ನಿಮ್ಮ ಮಾಧ್ಯಮದಲ್ಲಿ ಒಂದು ವಿನಂತಿ, ಇದನ್ನ ಸರಿಯಾದ ರೀತಿ ಅದು ನಿಮಗೆ ಒಳ್ಳೆ ರೀತಿ ಇದ್ರ ಬಗ್ಗೆ ಗೊತ್ತಿಲ್ಲ. ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಜನ ಕಾರ್ಮಿಕರಿದ್ದಾರೆ. ಕಟ್ಟಡ ಕಾರ್ಮಿಕರು, ವಲಸೆ ಕಾರ್ಮಿಕರನ್ನು ಹೊರತುಪಡಿಸಿ ವಲಸೆ ಕಾರ್ಮಿಕರನ್ನು ಹೊರತುಪಡಿಸಿ ಇಪ್ಪತ್ತೆರಡು ಸಾವಿರ ಜನ ಕಾರ್ಮಿಕರಿದ್ದಾರೆ. ಇಪ್ಪತ್ತೇಳು ಸಾವಿರ ಜನ ಎಲ್ಲಿಂದ? ಅವರ ಪರಿಸ್ಥಿತಿ ಕೆಲಸ ಇಲ್ಲ. ಭಟ್ಕಳದಲ್ಲಿ ಒಂದು ಫ್ಯಾಕ್ಟ್ರಿ ಇಲ್ಲ, ಬೇರೆ ಯಾವುದಿಲ್ಲ. ಆಗ್ಬೇಕು ಒಂದೊಳ್ಳೆ ನಮ್ಮ ಕಾರ್ಮಿಕರು ಕಟ್ಟಡಕ್ಕೆ ಹೊಯ್ಗೆ ಬಂದ್ರೆ ಈ ಕೆಲಸ ನಡೀಬೇಕು, ಅದರಿಂದ ಜೀವನ ನಡೀಬೇಕು, ಅದು ಬಿಟ್ಟರೆ ಬೇರೆ ಇಲ್ಲ. ಇಪ್ಪತ್ತೆರಡು ಸಾವಿರ ಜನ ಕಾರ್ಮಿಕರು ಇವತ್ತು ಎರಡು ತಿಂಗಳಿಂದ ಮೂರು ತಿಂಗಳಿಂದ ಹೊಯ್ಗೆಲ್ಲ ಬೀದಿ ಬಿದ್ದಾರೆ. ಮತ್ತು ಇನ್ನೂ ಕೂಡ ಅದೇ ರೀತಿ ಆದ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೋದು? ಪರಿಸ್ಥಿತಿ ಏನಾಗ್ಬೋದು? ಅವನು ಸಾಲ ಮಾಡ್ಕೊಂಡಿರ್ತಾನೆ, ಅವನ ಪರಿಸ್ಥಿತಿ ಏನಾಗ್ಬೋದು? ನಾನು ಜಿಲ್ಲಾಡಳಿತ ಕೂಡ ಮನವಿ ಕೊಟ್ಟಿದ್ದೇವೆ. ನಮ್ಮ ಸಚಿವರು ಕೂಡ ಹೋಗಿ ಮನೆಗೆ ಹೋಗಿ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ನಾವು ಮನವಿ ಕೊಟ್ಟಿದ್ದೇವೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.